Hi, welcome back to our channel. ಇವತ್ತು ಮಶ್ರೂಮ್ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ನನ್ನ ಜೊತೆ ಶೇರ್ ಮಾಡ್ಕೊಂಡು ಶುರು ಮಾಡ್ಕೊತೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಫಸ್ಟು ಒಂದು ಬಾಣಲಿ ಇಟ್ಬಿಟ್ಟು ಅದು ಎಣ್ಣೆ ಇಟ್ಟು, ಎಣ್ಣೆ ಬಿಸಿ ಮಾಡಿದ್ಮೇಲೆ ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರಿಬೇಕು. ಅದು ಸೀದು ಹೋಗಬಾರ್ದು, ಓವರ್ ಹೀಟು ಆಗಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಒಂದು 5 ನಿಮಿಷ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಇನ್ನು 3 ಸ್ಟವ್ ಇದೆ ನಮ್ಮ ಮನೇಲಿ ನೋಡಿ. ಒಂದು ಕಡೆ ದೋಸೆ ಹಾಕ್ತಿದ್ದೀನಿ, ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಚಿತ್ರಾನ್ನ ಮಾಡ್ತಿದ್ದೀನಿ, ಇನ್ನೊಂದು ಕಡೆ ಬದನೆಕಾಯಿ ಗೊಜ್ಜು ದೋಸೆಗೆ ಹಾಕ್ಕೊಡ್ತಾಯಿದ್ದೀನಿ. ಈ ಕಡೆ ಮಶ್ರೂಮ್ ಚಿತ್ರಾನ್ನ ಮಾಡ್ತಿದ್ದೀನಿ. ಹಾಗಾಗಿ ಈ ಕಡೆ ಹಾಕಿದ್ಮೇಲೆ, ಈ ಕಡೆ ಬಾಣಲಿಗೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದು 5 ನಿಮಿಷ ಹುರಿದಾದ್ಮೇಲೆ ಕುಯ್ದಿಟ್ಟಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಚೆನ್ನಾಗಿ ಬಾಡಿಸ್ಬೇಕು. ಆಮೇಲೆ ಫೈನಲಾಗಿ ಕೂಡ ಮಶ್ರೂಮ್ ಕೂಡ ಚೆನ್ನಾಗಿ ಅದು ಸಿಪ್ಪೆ ತೆಗೆದುಬಿಟ್ಟು ಚೆನ್ನಾಗಿ ಒಂದು ಮೀಡಿಯಮ್, ತೀರಾ ಒಂದು ಸಣ್ಣದು ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಕೊಂಡಿರ್ತೀವಲ್ಲ, ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿನ ಹೆಚ್ಚಿಕೊಂಡಿದ್ದೆ, ಅದನ್ನು ಹಾಕಬೇಕು. ಅದಾದಮೇಲೆ ಒಂದು ಚೆನ್ನಾಗಿ ಒಂದು ರೇಂಜಿಗೆ ಚೆನ್ನಾಗಿ ಚಿತ್ರಾನ್ನ ಮಾಮೂಲಿ ಬೆಳೆಸ್ತೀವಲ್ಲ ಆ ಥರ. ಅದಾದಮೇಲೆ ಅರಿಶಿನ, ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿನ ಸಹ ಮೆತ್ತಗಾಗುತ್ತೆ. ಆಮೇಲೆ ಮಶ್ರೂಮ್ ಕೂಡ ಉಪ್ಪು ಹಿಡಿಯುತ್ತೆ, ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಬಾಡಿಸ್ಕೊಬೇಕು. ಅದಾದಮೇಲೆ ಇದಕ್ಕೆ ಮೇಯ್ನು ಏನು ಅಂದರೆ ರುಚಿ ಕೊಡೋದು ಜೀರಿಗೆ ಪುಡಿ. ಜೀರಿಗೆ ಪುಡಿ ಒಂದು ಕಾಲು ಚಮಚ ಹಾಕಬೇಕು. ಒಂದು ಕಾಲು ಚಮಚ, ಅರ್ಧ ಚಮಚನೇ ಹಾಕಿ ಚೆನ್ನಾಗಿರುತ್ತೆ. ಅದೇ ನೀವು ಎಷ್ಟು ಅನ್ನ ಹಾಕ್ತೀರ ಆ ಲೆಕ್ಕದಲ್ಲಿ ಹಾಕಿದ್ರೆ ಜೀರಿಗೆ ಪುಡಿ ಮತ್ತು ಉಪ್ಪು. ಉಪ್ಪು ಸ್ವಲ್ಪ ಹಾಕಿದ್ದೆ ಆವಾಗಲೇ, ಬರೀ ಈರುಳ್ಳಿ ಮೆಣಸಿನ್ಕಾಯಿ ಬೇಯಲಿ ಅಂತ ಅಂದ್ಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಈ ಕಡೆ ಅನ್ನ ಬೇಯಿಸಿ ಬೆಂದಿತ್ತಲ್ಲ, ವಿಷಲ್ ಬಂದಾದಮೇಲೆ ಇಳಿಸ್ಬಿಟ್ಟು ಅನ್ನ ಕಲಿಸ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ mushroom chitranna ready. Thank you. See you in the next recipe. Bye.